ನಮಸ್ತೆ ವೀಕ್ಷಕರೇ, ದೇಶ್ ಪ್ರದೇಶನ ಮತ್ತೊಂದು ಪ್ರಕರಣಕ್ಕೆ ನಿಮಗೆ ಸ್ವಾಗತ. ನಾನು ನಿಮಗೆ ಗೊತ್ತೇ ಇದೆ, ಪ್ರೇಮಶೇಖರ್. ಜಿ ಟ್ವೆಂಟಿ ರಾಷ್ಟ್ರ ನಾಯಕರ ಹದಿನೆಂಟನೆಯ ಸಮಾವೇಶ ಈಗ ನವದೆಹಲಿಯಲ್ಲಿ ನಡೀತಾ ಇದೆ. ಕಳೆದ ಡಿಸೆಂಬರ್ನಲ್ಲಿ ಭಾರತಕ್ಕೆ ಜಿ ಟ್ವೆಂಟಿ ಅಧ್ಯಕ್ಷ ಸ್ಥಾನ ದೊರೆತಾಗಿನಿಂದ ನಮ್ಮ ದೇಶದ ಅರವತ್ತು ನಗರಗಳಲ್ಲಿ ಸುಮಾರು ಇನ್ನೂರ ಇಪ್ಪತ್ತು ಸಮಾವೇಶಗಳು ನಡೆದಿವೆ. ಇದು ಕ್ಲೈಮ್ಯಾಕ್ಸ್. ಈ ಎರಡು ದಿನಗಳ ಸಮಾವೇಶ ಶನಿವಾರ ಬೆಳಗ್ಗೆ ಆರಂಭವಾಗಿದೆ. ಇನ್ನೂ ಸಂಪೂರ್ಣ ಆಗಿಲ್ಲ, ಆದರೂ ಸಹ ಎಲ್ಲರೂ ಇದರ ಬಗ್ಗೆ ಮಾತಾಡ್ತಾ ಇರೋದ್ರಿಂದ ಮತ್ತು ನಾವು ಮುಂದಿನ ಭಾನುವಾರದವರೆಗೆ ಕಾದರೆ ಆ ಇದು ಬಿಸಿ ಆರಿ ಹೋಗುತ್ತೆ ಅನ್ನೋ ಕಾರಣಕ್ಕಾಗಿ ನಾವು ಇವತ್ತೇ ವಿಷಯದ ಬಗ್ಗೆ ಮಾತಾಡಿಬಿಡೋಣ. ಮುಖ್ಯವಾಗಿ ನಮಗೆ ಹೇಳಬೇಕಾದದ್ದು ಈಗಾಗಲೇ ಸಿಕ್ಕಿ ಹೋಗಿದೆ, New Delhi G twenty leaders declaration. ಇದರ ಬಗ್ಗೆ ಹೇಳೋದಕ್ಕೂ ಮೊದಲೇ ಪೂರ್ವಭಾವಿಯಾಗಿ ಬೇರೆ ಒಂದೆರಡು ವಿಷಯಗಳನ್ನು ಪ್ರಸ್ತಾಪಿಸ್ತೀನಿ. ಜಿ ಟ್ವೆಂಟಿ ಇದ್ದದ್ದು ಇದೇ ಶನಿವಾರ ಬೆಳಿಗ್ಗೆ ಜಿ ಟ್ವೆಂಟಿ ಒನ್ ಆಯಿತು. ಅಂದರೆ ಈ ಗ್ರೂಪ್ನಲ್ಲಿ ವಿಶ್ವದ ಹತ್ತೊಂಬತ್ತು ಆರ್ಥಿಕ ಶಕ್ತಿಗಳು ಮತ್ತು ಯುರೋಪಿಯನ್ ಯೂನಿಯನ್ ಸದಸ್ಯರಾಗಿದ್ದರು. ಇಲ್ಲಿವರೆಗೆ ನವದೆಹಲಿಯಲ್ಲಿ ಆಫ್ರಿಕನ್ ಯೂನಿಯನ್ ಅನ್ನು ಅಧಿಕೃತವಾಗಿ ಇಪ್ಪತ್ತ ಒಂದನೆಯ ಸದಸ್ಯನನ್ನಾಗಿ ಸೇರಿಸಿಕೊಳ್ಳಲಾಗಿದೆ. So twenty has become twenty one. ನೋಡಿ, ಈ ಸಮಾವೇಶಕ್ಕಾಗಿ ಜಿ ಟ್ವೆಂಟಿ ಟ್ವೆಂಟಿ ಒನ್ ಅಂತಾನೆ ಕರೆಯೋಣ ಅಲ್ಲ ಈಗ. ಸದಸ್ಯ ರಾಷ್ಟ್ರಗಳ ಸದಸ್ಯ ರಾಷ್ಟ್ರಗಳ ರಾಷ್ಟ್ರ ನಾಯಕರು ನವದೆಹಲಿಯಲ್ಲಿ ಸೇರಿದ್ದಾರೆ. ಮೂರು ಅನುಪಸ್ಥಿತಿಗಳು ಸಹ ಎಲ್ಲರ ಗಮನವನ್ನ ಸೆಳೆದಿವೆ. ರಷ್ಯನ್ ಪ್ರೆಸಿಡೆಂಟ್ ವ್ಲಾದಿಮಿರ್ ಪುತಿನ್ ಅವರು ಯುಕ್ರೇನ್ ಯುದ್ಧದ ಕಾರಣವಾಗಿ ತಾವು ಸ್ವಲ್ಪ ಇಕ್ಕಟ್ಟಿನ ಸ್ಥಿತಿಯನ್ನು ಅನು ಅನುಭವಿಸಬಹುದು ಅಂದುಕೊಂಡು ಕಳೆದ ವರ್ಷದ ಬಾಲಿ ಸಮಾವೇಶಕ್ಕೂ ಹಾಜರಾಗಿರಲಿಲ್ಲ, ನವದೆಹಲಿ ಸಮಾವೇಶಕ್ಕೂ ಅವರು ಹಾಜರಿಲ್ಲ. ಈ ಬಗ್ಗೆ ಕಳೆದ ಸೋಮವಾರ ಸಂಜೆನೆ ನಮ್ಮ ಪ್ರಧಾನಿ ಅಂದ್ರೆ ಅತಿಥೇಯ ರಾಷ್ಟ್ರದ ನಾಯಕ ನರೇಂದ್ರ ಮೋದಿ ಅವರ ಜೊತೆ ಮಾತಾಡಿ ತಮ್ಮ ಅನುಪಸ್ಥಿತಿಯ ಬಗ್ಗೆ ಸೂಚನೆ ಕೊಟ್ಟಿದ್ದಾರೆ. ಮತ್ತೊಂದು ಸರ್ಪ್ರೈಸ್ ಅನುಪಸ್ಥಿತಿ ಚೈನೀಸ್ ಪ್ರೆಸಿಡೆಂಟ್ she Jinping ಅವರದ್ದು. ಈ ಬಗ್ಗೆ ಕಳೆದ ವಾರ ನಾವು ವಿಸ್ತಾರವಾಗಿ ಚರ್ಚೆ ಮಾಡಿದ್ದೀವಿ. ಅವರು ಯಾಕೆ ಬರ್ತಾ ಇಲ್ಲ, ತಾವೇ ತಮ್ಮ ಕಾಲ ಮೇಲೆ ಹಾಕೊಂಡಂತ ಕಲ್ಲು, ಹೀಗಾಗಿ ಇಲ್ಲಿ ಬಂದು ಎಲ್ಲರೆದುರಿಗೆ ಮತ್ತೊಮ್ಮೆ ಅವಮಾನಿತ ಆಗೋದು ಬೇಡ ಅಂತ ಹೇಳಿ ಅವರು ಬಂದಿಲ್ಲ. ಈ ಇಬ್ಬರ ಜೊತೆ ಒಂದು ಸರ್ಪ್ರೈಸ್ ಅನುಪಸ್ಥಿತಿ ಆಗ್ಬಿಡ್ತು. ಸ್ಪ್ಯಾನಿಷ್ ಪ್ರೈಮ್ ಮಿನಿಸ್ಟರ್ ಅವರದ್ದು Pedro Sanchez Covid nineteen positive test ಆಗಿಬಿಟ್ಟಿದೆ ಅವರದ್ದು. ಹೀಗಾಗಿ ಅವರು ಕೊನೆ ಗಳಿಗೆಯಲ್ಲಿ ತಮ್ಮ ಪ್ರವಾಸವನ್ನು ರದ್ದು ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಜಿ ಟ್ವೆಂಟಿನಲ್ಲಿ ಜಿ ಟ್ವೆಂಟಿಯ ಇಪ್ಪತ್ತು ಅಥವಾ ಇಪ್ಪತ್ತೊಂದು ಸದಸ್ಯ ರಾಷ್ಟ್ರ ಅಲ್ಲ ಸ್ಪೇನ್, ಆದರೂ ಸಹ ಅದರ ಒಂದು ಮಹತ್ವವನ್ನು, ಹಿಸ್ಟಾರಿಕಲ್ ಇಂಪಾರ್ಟೆನ್ಸ್ ಮತ್ತು ಈಗಲೂ ಸಹ ಯುರೋಪಿಯನ್ ಯೂನಿಯನ್ನಲ್ಲಿ ಅದರ ಪಾತ್ರವನ್ನು ಗಮನಿಸಿ ಅದಕ್ಕೆ ಒಂದು ವಿಶೇಷ ಸ್ಥಾನವನ್ನು, ಒಂದು ರೀತಿ ಗೆಸ್ಟ್ ಪೊಸಿಷನ್ ಅನ್ನು ಯಾವಾಗಲೂ ಪರ್ಮನೆಂಟಾಗಿ ಪರ್ಮನೆಂಟ್ ಗೆಸ್ಟ್ ಸ್ಪೇನ್ ಆ ರೀತಿ ಅದನ್ನು ಪ್ರತಿ ಜಿ ಟ್ವೆಂಟಿ ಸಮ್ಮೇಳನದಲ್ಲೂ ಆಹ್ವಾನ ಮಾಡಲಾಗತ್ತೆ. ಜೊತೆಯಲ್ಲಿ ಸುಮಾರು ಹದಿನೈದು ಅಂತಾರಾಷ್ಟ್ರೀಯ ಸಂಘಟನೆಗಳ ನಾಯಕರು ಸಹ ಇಲ್ಲಿ ಭಾಗವಹಿಸಿದ್ದಾರೆ. United Nations General Secretary, W T O chairman, I M F director, I L O chairman, ಹೀಗೆ ಮತ್ತು ಯುರೋಪಿಯನ್ ಕೌನ್ಸಿಲ್ ಚೇರ್ಮನ್ ಇದ್ದಾರೆ. ಮತ್ತು ಯುರೋಪಿಯನ್ ಯೂನಿಯನ್ ಅದು ಸದಸ್ಯನೇ ಆಗಿರುವುದರಿಂದ ಅದರ ಚೇರ್ಮನ್ ಉರ್ಸುಲಾ ವ್ಯಾಂಡರ್ಲೈನ್ ಸಹ ಇದ್ದಾರೆ. ಒಟ್ಟಾರೆಯಾಗಿ ಎಲ್ಲರನ್ನೂ ತಗೊಂಡ್ರೆ ಇಲ್ಲಿ ಸುಮಾರು ನೂರ ಹದಿನೈದು ದೇಶಗಳ ಇಪ್ಪತ್ತೈದು ಸಾವಿರ ಅಧಿಕೃತ ಅನಧಿಕೃತ ಪ್ರತಿನಿಧಿಗಳು ಈ ಸಮಾವೇಶದ ಸಂದರ್ಭಕ್ಕಾಗಿ ನವದೆಹಲಿಯಲ್ಲಿ ಹಾಜರಾಗಿದ್ದಾರೆ. ಈ ಇಪ್ಪತ್ತೊಂದು ದೇಶಗಳು ಮತ್ತು ಹದಿನೈದು ಅಂತಾರಾಷ್ಟ್ರೀಯ ಸಂಘಟನೆಗಳ ಜೊತೆಯಲ್ಲಿ ಭಾರತ ಒಂಬತ್ತು ರಾಷ್ಟ್ರಗಳನ್ನು ಸಹ ಆಹ್ವಾನ ಮಾಡಿದೆ ಇಲ್ಲಿ ಹಾಜರಿರೋದಕ್ಕೆ. ಅಂದರೆ ಪ್ರತಿ ಅತಿಥೇಯ ರಾಷ್ಟ್ರಕ್ಕೂ ತನಗೆ ಇಷ್ಟವೆನಿಸಿದ ಕೆಲವು ದೇಶಗಳನ್ನು ಅಥವಾ ಸಂಘಟನೆಗಳನ್ನು ಆಹ್ವಾನ ಮಾಡುವಂಥ ಸ್ವಾತಂತ್ರ್ಯ ಇದೆ. ಅದನ್ನು ಉಪಯೋಗಿಸಿಕೊಂಡು ಭಾರತ ತನ್ನ ನೆರೆಯ Bangladesh, Mauritius, Netherlands, Egypt, Nigeria ಹೀಗೆ ಸೇರಿದಂತೆ ಒಂದು ಒಂಬತ್ತು ದೇಶಗಳನ್ನು ಆಹ್ವಾನ ಮಾಡಿದೆ. ಇಲ್ಲಿ ನೋಡಿ, ಸೌತ್ ಏಷ್ಯಾದಲ್ಲಿ ಭಾರತ ಆಯ್ಕೆ ಮಾಡಿಕೊಂಡದ್ದು ಬಾಂಗ್ಲಾದೇಶವನ್ನು ಮಾತ್ರ. ಯಾಕಂದರೆ ಇಡೀ ದಕ್ಷಿಣ ಏಷ್ಯಾದಲ್ಲಿ ಭಾರತದ ನಂತರ ಸುಸ್ಥಿತಿಯಲ್ಲಿರುವಂಥ ಅರ್ಥವ್ಯವಸ್ಥೆ ಅಂದರೆ ಬಾಂಗ್ಲಾದೇಶ. ಪಾಕಿಸ್ತಾನ, ಶ್ರೀಲಂಕಾ ಏನಾಗಿವೆ ನಮಗೆ ಗೊತ್ತಿದೆ. ಮತ್ತು ನೇಪಾಳವನ್ನು ಇನ್ವೈಟ್ ಮಾಡೋದು ಸೆರಗಿನಲ್ಲಿ ಕೆಂಡ ಕಟ್ಕೊಂಡ ಹಾಗೆ. ಹೀಗಾಗಿ ನಮ್ಮ ಸರ್ಕಾರ ನಂಬಿಕಸ್ಥ ಮತ್ತು ಜಿ ಟ್ವೆಂಟಿಯಲ್ಲಿ ಭಾರತದ ಜೊತೆ ಈ ಪ್ರದೇಶವನ್ನು ಪ್ರತಿನಿಧಿಸೋದಕ್ಕೆ ಅರ್ಹ ಅನಿಸ್ಕೊಳ್ತಾ ಇರುವಂಥ ಬಾಂಗ್ಲಾದೇಶವನ್ನು ಆಯ್ಕೆ ಮಾಡಿರೋದು ಸೂಕ್ತವೇ ಆಗಿದೆ. ಮತ್ತು ಮಾರಿಷಸ್ ಅದು ನಮ್ಮಿಂದ ಭೌಗೋಳಿಕವಾಗಿ ದೂರ ಇದ್ದರೂ ಅದು ಒಂದು ದ್ವೀಪಾಂತರ ಭಾರತ ಅಂತಲೇ ಹೇಳ್ಬೋದು. ಮತ್ತು ನಮ್ಮ ಹಲವಾರು ಆರ್ಥಿಕ, ವೈಜ್ಞಾನಿಕ, ರಕ್ಷಣಾತ್ಮಕ ಚಟುವಟಿಕೆಗಳಲ್ಲಿ ಮಾರಿಷಸ್ನ ಕೊಡುಗೆ ಅಪಾರವಾಗಿದೆ. ಈ ಕಾರಣಕ್ಕಾಗಿ ಭಾರತ ಮಾರಿಷಸ್ ಅನ್ನು ಸಹ ಇನ್ವೈಟ್ ಮಾಡಿದೆ. ಮತ್ತು ಈಜಿಪ್ಟ್ ಆಫ್ರಿಕಾದ ಒಂದು ಪ್ರಮುಖ ದೇಶ. ಆ ದೇಶ ಜಿ ಟ್ವೆಂಟಿ ಮೆಂಬರ್ ಅಲ್ಲ, ಆದರೆ ಅದು ಇಲ್ಲಿ ಇರಬೇಕು ನಮ್ಮ ಜೊತೆಯಲ್ಲಿ ಅನ್ನೋದು ಭಾರತದ ಆಶಯ. ಹಾಗೆ ಮತ್ತೊಂದು ಆಫ್ರಿಕನ್ ದೇಶ ನೈಜೀರಿಯಾ, ಆಫ್ರಿಕಾದ ಜನಸಂಖ್ಯೆಯ ವಿಷಯದಲ್ಲಿ ಅತಿ ದೊಡ್ಡ ದೇಶ ಅದು, ಅದನ್ನು ಸಹ ನಮ್ಮ ಜೊತೆ ಸೇರಿಸಿಕೊಳ್ಳೋದು ಸೂಕ್ತ ಅಂತ ಭಾರತ ಭಾವಿಸಿ ಆ ದೇಶವನ್ನು ಸಹ ಇನ್ವೈಟ್ ಮಾಡಿದೆ. ಇನ್ಫ್ಯಾಕ್ಟ್ ನೈಜೀರಿಯಾದ ಅಧ್ಯಕ್ಷ ಬೋಲಾ ಅಹಮದ್ ಟಿನುಬು ಅವರೇ ಈ ಸಮಾವೇಶಕ್ಕೆ ಮೊಟ್ಟ ಮೊದಲು ಆಗಮಿಸಿದ ಅತಿಥಿ. ಕಳೆದ ಮಂಗಳವಾರವೇ ಡೆಲ್ಲಿಗೆ ಬಂದುಬಿಟ್ರು ಅವರು. ಇದನ್ನು ಹೇಳ್ತಾ ಆಫ್ರಿಕಾದ ಬಗ್ಗೆ ಇನ್ನೊಂದು ಮಾತು ಹೇಳ್ಬಿಡ್ಬೇಕು. ಜಗತ್ತಿನ ಎರಡನೇ ಅತಿ ದೊಡ್ಡ ಭೂಖಂಡ ಆಫ್ರಿಕಾದ ಒಂದೇ ಒಂದು ದೇಶ ಅಧಿಕೃತವಾಗಿ ಜಿ ಟ್ವೆಂಟಿನಲ್ಲಿ ಇರೋದು ಸೌತ್ ಆಫ್ರಿಕಾ. ಈಗ ಇಡೀ ಆಫ್ರಿಕನ್ ಯೂನಿಯನ್ನನ್ನೇ ಭಾರತ ಬಹಳಷ್ಟು ಪ್ರಯತ್ನ ಮಾಡಿ ಶ್ರಮಿಸಿ ಜಿ ಟ್ವೆಂಟಿಯ ಸದಸ್ಯನಾಗಿ ಮಾಡಿಕೊಂಡಿದೆ. ಹೀಗೆ ಒಟ್ಟಾರೆ ಆಫ್ರಿಕಾ ಜೊತೆಯಲ್ಲಿ ಈಜಿಪ್ಟ್ ಮತ್ತು ನೈಜೀರಿಯಾ ಸಹ ತಮ್ಮದೇ ಪ್ರತ್ಯೇಕ ಅತಿಥಿ ಸ್ಥಾನದಲ್ಲಿ ಭಾಗವಹಿಸ್ತಾ ಇವೆ. ಶನಿವಾರ ಎರಡು ಕಾರ್ಯಕ್ರಮಗಳಿದ್ವು. ಇನಾಗರೇಷನ್ ಆದಮೇಲೆ ನರೇಂದ್ರ ಮೋದಿ ಅವರು ಅತಿಥೇಯ ರಾಷ್ಟ್ರದ ನಾಯಕರಾಗಿ ಎಲ್ಲ ಅತಿಥಿಗಳನ್ನು ಸ್ವಾಗತಿಸಿ ಅವರು ಭಾಷಣ ಮಾಡಿದ ನಂತರ ಎರಡು ಸೆಷನ್ಗಳು ಆದವು ಭಾರತ್ ಮಂಟಪ್ನಲ್ಲಿ. ಮೊದಲನೇ ಸೆಷನ್ ಒನ್ ಅವರ್, ಸಹಜವಾಗಿಯೇ ಇದು ನಮ್ಮ ಭೂಮಿಗೆ ಸಂಬಂಧಪಟ್ಟಂತಹ ಹವಾಮಾನ, ಅರ್ಥವ್ಯವಸ್ಥೆ, ಪರಿಸರ, ಸಾಮಾಜಿಕ ಕಲ್ಯಾಣ, ಅಂತಾರಾಷ್ಟ್ರೀಯ ಭಯೋತ್ಪಾದನೆ, ಈ ಎಲ್ಲಾ ವಿಷಯಗಳ ಕುರಿತಾಗಿ ಚರ್ಚೆ ಮತ್ತು ಅಭಿಪ್ರಾಯ ವಿನಿಮಯ, ಸಹಮತಿ ಎಲ್ಲ ವ್ಯಕ್ತ ಆಗಿದೆ. ಆ ಅರ್ಥದಲ್ಲಿ ಈ ಸೆಷನ್ ಒನ್ ಅವರ್ ಒಂದು ಯಶಸ್ವಿ ಕಾರ್ಯಕ್ರಮ. ಅನಂತರ ಒನ್ ಫ್ಯಾಮಿಲಿ ಎರಡನೇ ಸೆಷನ್, ಇದು ನಮಗೆ ಮುಖ್ಯ ಆಗ್ತದೆ. ಮೊದಲನೇ ಸೆಷನ್ ಬಹಳ ಮುಖ್ಯ, ಅದು ರೆಗ್ಯುಲರ್ ಆಗಿ ನಡೆಯುವಂತದ್ದೇ. ಅಂದ್ರೆ ಪ್ರತಿ ಸಮ್ಮೇಳನದಲ್ಲೂ ಆ ವಿಷಯಗಳು ಚರ್ಚೆ ಆಗೇ ಆಗ್ತವೆ. ಅರ್ಥವ್ಯವಸ್ಥೆ, ಪರಿಸರ, ಮಾನವ ಕಲ್ಯಾಣ, ಅಂತಾರಾಷ್ಟ್ರೀಯ ಸುರಕ್ಷೆಗೆ ಇರುವಂತಹ ಅಪಾಯಗಳು, ಮುಖ್ಯವಾಗಿ ಭಯೋತ್ಪಾದನೆ, ಇವೆಲ್ಲವೂ ಸಹ ಪ್ರತಿ ಸೆಷನ್ ಅಲ್ಲೂ ಸಹ ಚರ್ಚೆಯಾಗಿ ತೀರ್ಮಾನ ತಗೊಳ್ಳುವಂತ ವಿಷಯಗಳು ಎಷ್ಟು ಪಾಲನೆ ಆಗ್ತವೆ ಅನ್ನೋದು ನಾವು ಹೇಳೋದಕ್ಕಾಗಲ್ಲ. ಇದುವರೆಗೆ ನಡೆದಿರುವಂತಹ ಹದಿನೇಳು ಸಮಾವೇಶಗಳಲ್ಲಿ ತಗೊಂಡಂತ ಎಲ್ಲ ನಿರ್ಧಾರಗಳು ಸಹ ಚಾಲನೆಯಾಗಿದ್ರೆ ಈ ಪ್ರಪಂಚ ಹೀಗಿರೋದಕ್ಕಿಂತ ಬಹಳ ಸುಂದರವಾದಂಥ ಒಂದು ಸ್ಥಳ ಆಗಿರ್ತಿತ್ತು. ಅದಾಗಿಲ್ಲ. ಯಾಕೆಂದರೆ ಎಲ್ಲ ಹೇಳಿಕೆಗಳು, ಎಲ್ಲ ತೀರ್ಮಾನಗಳು ಜಾರಿಗೆ ಬರೋದಿಲ್ಲ. ನೋಡುವ, ಇನ್ನೊಂದು ವರ್ಷದಲ್ಲಿ ಬ್ರೆಜಿಲ್ನಲ್ಲಿ ಹತ್ತೊಂಬತ್ತನೆಯ ಸಮಾವೇಶ ನಡೆಯುವವರೆಗೆ ನವದೆಹಲಿಯಲ್ಲಿ ತಗೊಂಡಂಥ ಈ ನಿರ್ಧಾರಗಳು ಎಷ್ಟು ಜಾರಿಯಾಗಿರ್ತವೆ ಅನ್ನೋದನ್ನು ನಾವು ಕಾದು ನೋಡೋಣ. ಅದರಲ್ಲಿ ಹೆಚ್ಚು ಆಗಿಲ್ಲ ಅನ್ನೋದನ್ನು ನಿರಾಶೆ ಪಟ್ಕೋಬೇಕಾಗಿಲ್ಲ. ಇದು ಜಿ ಟ್ವೆಂಟಿಯ ಹಣೆ ಬರನೆ. ಹೀಗಾಗಿ ನಾನು ಆ ಎರಡನೇ ಸೆಷನ್ ಇತ್ತಲ್ಲ, ಒನ್ ಫ್ಯಾಮಿಲಿ, ಅದನ್ನೇ ಮುಖ್ಯವಾಗಿ ತಗೋತೀನಿ. ಇದರಲ್ಲಿ New Delhi G twenty leaders declaration adopt ಆಯಿತು. ಇದು ಯಾಕೆ ಬಹಳ ಮುಖ್ಯ ಆಗ್ತದೆ ನಮಗೆ ಅಂತ ಹೇಳಿದ್ರೆ, ಈಗ ಪ್ರತಿ ಸಮಾವೇಶ ನಡೀಲಿ, ಜಿ ಟ್ವೆಂಟಿನೇ ಆಗಲಿ ಅಥವಾ ಜಿ ಸೆವೆನ್ನೇ ಆಗಲಿ, ಅಲ್ಲಿ ನಾವಿಲ್ಲ ಇರಲಿ ಅದು ಬೇರೆ ವಿಷಯ, ಅಥವಾ ಜಿ ಸೆವೆಂಟಿ ಸೆವೆನ್ ಆಗಲಿ, ಯಾವುದೇ ಸಮ್ಮೇಳನ, ಅಲಿಪ್ತ ರಾಷ್ಟ್ರಗಳ ಕೂಟವೇ ಆಗಲಿ, ಆಸಿಯಾನ್ ಸಮ್ಮಿಟ್ ಎಂಥದೇ ಆಗಲಿ, ಹೀಗೆ ನಡೆದಾಗ ಒಂದು ಘೋಷಣೆ ಹೊರಬರುತ್ತೆ. ಎಲ್ಲ ಸದಸ್ಯ ರಾಷ್ಟ್ರಗಳು ಒಂದು ಘೋಷಣೆಗೆ ಸಮ್ಮತಿಸಿ ಇದು ನಮ್ಮ ವಿಚಾರ, ನಾವೆಲ್ಲರೂ ಸಹಮತಿ ವ್ಯಕ್ತಪಡಿಸಿರುವಂತ ವಿಚಾರ ಅಂತ ಅನೌನ್ಸ್ ಮಾಡ್ತವೆ ಈ ಡಿಕ್ಲರೇಷನ್ ನಲ್ಲಿ. ಈ ಸಲ ನವದೆಹಲಿ ಸಮಾವೇಶದಲ್ಲಿ ಇಂಥ ಘೋಷಣೆ ಹೊರಬರದಿಲ್ವೇನೋ ಅನ್ನೋ ಒಂದು ಆತಂಕ ಎದುರಾಗಿತ್ತು. ಯಾವ ಕಾರಣಕ್ಕಾಗಿ ಅಂತ ಹೇಳಿದ್ರೆ, ನೋಡಿ, ಜಿ ಟ್ವೆಂಟಿ ಇಲ್ಲಿ ಮುಖ್ಯವಾಗಬೇಕಾದ್ದು ಆರ್ಥಿಕ ವಿಷಯಗಳು, ಪರಿಸರ. ಆದರೆ ಇಲ್ಲಿ ಮುಖ್ಯ ಸದಸ್ಯರಾಗಿರುವಂತಹ, ಅಲ್ಲ ಮುಖ್ಯ ಅಂತ ಹೇಳೋದಿಲ್ಲ ನಾನು, ಅಥವಾ ಅವುಗಳ ಆರ್ಥಿಕ ಸ್ಥಾನಮಾನದಿಂದಾಗಿ ಮುಖ್ಯ ಅನ್ನೋ ಒಂದು ಪದವನ್ನು ಉಪಯೋಗಿಸ್ತೇನೆ. ಅದು ಇನ್ಅಪ್ರಾಪ್ರಿಯೇಟ್ ಅಂತ ನಿಮಗನ್ಸಿದ್ರೆ ಆಯ್ತು, ಅದನ್ನ ಬಿಟ್ಟು ಬಿಡೋಣ. ಈ ಯುರೋಪಿಯನ್ ಮತ್ತು ಪಶ್ಚಿಮದ ರಾಷ್ಟ್ರಗಳು ಯುಕ್ರೇನ್ ವಿಷಯ ದೊಡ್ಡದಾಗಿ ಚರ್ಚೆ ಆಗಬೇಕು, ಡಿಕ್ಲರೇಷನ್ ಅಲ್ಲೂ ಅದು ಪ್ರಸ್ತಾವನೆ ಆಗಬೇಕು ಅಂತ ಬಯಸ್ತವೆ. ಕಳೆದ ವರ್ಷ ಅದನ್ನೇ ಮಾಡಿ ಬಾಲಿನಲ್ಲಿ ಯಶಸ್ವಿಯಾಗಿದ್ವು. ಅಂದ್ರೆ ರಷ್ಯಾವನ್ನ ಹೆಸರಿಡಿದು ಖಂಡನೆ ಮಾಡಲಾಗಿತ್ತು ಬಾಲಿ ಡಿಕ್ಲರೇಷನ್ ನಲ್ಲಿ. ಅಷ್ಟೇ ಅಲ್ಲ, ರಷ್ಯಾದ ಸೇನಾ ಕಾರ್ಯಾಚರಣೆ ಯುಕ್ರೇನ್ ವಿರುದ್ಧ, ಅದರ ಕುರಿತಾಗಿ ವಿಶ್ವಸಂಸ್ಥೆ ತಗೊಂಡಂತ ನಿರ್ಣಯವನ್ನು ಸಹ ಆ ಘೋಷಣೆಯಲ್ಲಿ ಪ್ರಸ್ತಾಪ ಮಾಡಲಾಗಿತ್ತು. ಇದು ಪಶ್ಚಿಮ ದೇಶಗಳ ಒತ್ತಡ. ಇಂಡೋನೇಷ್ಯಾ ಅದರಿಂದ ತಪ್ಪಿಸ್ಕೊಳ್ಳೋಕ್ಕಾಗಲಿಲ್ಲ. ಅಷ್ಟೇ ಅಲ್ಲ, ಯುಕ್ರೇನ್ನ ಅಧ್ಯಕ್ಷ ವೊಲೊದಿಮಿರ್ ಜೆಲೆನ್ಸ್ಕಿ ಈ ಸಮ್ಮೇಳನದಲ್ಲಿ ಆನ್ಲೈನ್ ಉಪಸ್ಥಿತಿ ಮಾಡೋದಕ್ಕೆ ಅವಕಾಶ ಸಹ ಸಿಕ್ಕಿತ್ತು. ಜೆಲೆನ್ಸ್ಕಿ ಆನ್ಲೈನ್ನಲ್ಲಿ ಭಾಷಣ ಮಾಡಿದ್ರು ಬಾಲಿ ಸಮ್ಮೇಳನವನ್ನ ಉದ್ದೇಶಿಸಿ. ಆದರೆ ನೋಡಿ, ಈ ಸಲ ಅದು ಆಗಲಿಲ್ಲ. ಯುರೋಪಿಯನ್ ರಾಷ್ಟ್ರಗಳು, ಅಮೆರಿಕ ಈ ಒತ್ತಡವನ್ನೇ ಭಾರತದ ಮೇಲೆ ಹಾಕ್ತಾ ಇದ್ವು. ನೀವು ಯುಕ್ರೇನ್ ಬಗ್ಗೆ ಪ್ರಸ್ತಾಪ ಮಾಡಲಿಲ್ಲ ಅಂತ ಹೇಳಿದ್ರೆ, ರಷ್ಯಾವನ್ನ ಖಂಡಿಸಲಿಲ್ಲ ಅಂತ ಹೇಳಿದ್ರೆ, ನೀವು ಈ ಘೋಷಣೆಗೆ, ನೀವು ತಯಾರಿಸಿದ ಈ ಘೋಷಣೆಗೆ ನಾವು ಸಹಿ ಹಾಕೋದಿಲ್ಲ ಅಂತ. ಈ ಬಗ್ಗೆ ಬಹಳಷ್ಟು ಚರ್ಚೆಗಳು ನಡೆದವು. ವಿದೇಶ ಮಂತ್ರಿಗಳು, ಶೇರ್ಪಾಗಳು ಎಲ್ಲರೂ ಹಲವಾರು ದಿನಗಳಿಂದಲೂ ಸಹ ಈ ಬಗ್ಗೆ ಚರ್ಚೆ ನಡೆಸ್ತಾ ಇದ್ರು. ಬಿಕ್ಕಟ್ಟು ಬಹಳ ದೊಡ್ಡದಾಗಿ ಕಾಣಿಸಿಕೊಂಡಿತ್ತು. ಯುಕ್ರೇನ್ ಚರ್ಚೆ ಆಗಬೇಕು, ಡಿಕ್ಲರೇಷನ್ ಅಲ್ಲಿ ಯುಕ್ರೇನ್ ಸಮಸ್ಯೆ ಮೆನ್ಷನ್ ಆಗಬೇಕು, ರಷ್ಯಾವನ್ನ ಕಂಡೆಮ್ ಮಾಡಬೇಕು. ಇದು ಜಿ ಟ್ವೆಂಟಿ ಕೇವಲ ಆರ್ಥಿಕ ಒಕ್ಕೂಟ ಅಲ್ಲ, ಜಿಯೋ ಪಾಲಿಟಿಕ್ಸ್ ಸಹ ಇಲ್ಲಿ ಮುಖ್ಯವಾಗಿ ಚರ್ಚೆ ಆಗಬೇಕು ಅಂತ ಒತ್ತಡ ಆಗ್ತಾ ಇತ್ತು. ಭಾರತ ಹೇಳ್ತಾ ಬಂತು, ಇದು ಯುಕ್ರೇನ್ಗಾಗಿ ನಡೀತಾ ಇರುವಂತಹ ಸಮಾವೇಶ ಅಲ್ಲ ಮತ್ತು ಆರ್ಥಿಕ ಪರಿಸರದ ವಿಷಯಗಳು ಮುಖ್ಯವಾಗಿ ಬರಬೇಕು. ಯುಕ್ರೇನ್ ಅದನ್ನು ಯಾವ ರೀತಿ ನಾವು ತಗೋಬೇಕು ಅಂತ ಹೇಳಿದ್ರೆ, ಯಾವುದೇ ಒಂದು ದೇಶ ಅದು ಮತ್ತೊಂದು ರಾಷ್ಟ್ರದ ಟೆರಿಟೋರಿಯಲ್ ಇಂಟಿಗ್ರಿಟಿಯನ್ನ, ಸಾವರಿಂಟಿಯನ್ನ, ಅದರ ಅಸ್ತಿತ್ವವನ್ನೇ ಉಲ್ಲಂಘಿಸುವಂತ ಚಟುವಟಿಕೆಗಳಲ್ಲಿ ತೊಡಗಬಾರದು ಮತ್ತು ರೂಲ್ ಬೇಸ್ಡ್ ಇಂಟರ್ನ್ಯಾಷನಲ್ ಆರ್ಡರ್ ಇದನ್ನ ಫಾಲೋ ಮಾಡಬೇಕು. ಇದು ಜನರಲ್ ಒಪಿನಿಯನ್, ನಾವೆಲ್ಲರೂ ಹೇಳುವಂಥದ್ದು. ಇದನ್ನ ಜನರಲ್ ಆಗೇ ಹೇಳೋಣ, ಯಾವುದೇ ಒಂದು ದೇಶವನ್ನ ಹೆಸರಿಡದು ಉಲ್ಲೇಖಿಸುವುದು ಬೇಡ. ಕೊನೆಗೆ ಭಾರತದ ವಾದವನ್ನ ಉಳಿದೆಲ್ಲರೂ ಒಪ್ಪುಕೋಬೇಕಾಯಿತು. ಹೀಗಾಗಿ ನ್ಯೂ ಡೆಲ್ಲಿ ಡಿಕ್ಲರೇಷನ್ ನಲ್ಲಿ ಯುಕ್ರೇನ್ ಮತ್ತು ರಷ್ಯಾಗಳ ಹೆಸರು ಪ್ರಸ್ತಾಪ ಆಗಿಲ್ಲ. ಬದಲಾಗಿ ಇದೆ ಭಾರತ ಮಂಡಿಸಿದಂತ ಈ ರೂಲ್ ಬೇಸ್ಡ್ ಇಂಟರ್ನ್ಯಾಷನಲ್ ಆರ್ಡರ್ ಅದು ಸದಾ ಜಾರಿಯಲ್ಲಿರಬೇಕು ಮತ್ತೆ ಯಾವುದೇ ದೇಶದ ಪ್ರಾದೇಶಿಕ ಸಮಗ್ರತೆ, ಸಾರ್ವಭೌಮತ್ವ ಮತ್ತು ಅಸ್ತಿತ್ವ ಈ ಮೂರನ್ನ ಥ್ರೆಟನ್ ಮಾಡುವಂತ, ಅಂದ್ರೆ ಈ ಮೂರಕ್ಕೆ ಅಪಾಯ ಒಡ್ಡುವಂತ ಚಟುವಟಿಕೆಗಳಲ್ಲಿ ಯಾವುದೇ ದೇಶ ತೊಡಗಬಾರದು. ಇಷ್ಟೇ. ಈ ಬಗ್ಗೆ ನಮ್ಮ ಫಾರಿನ್ ಮಿನಿಸ್ಟರ್ ಎಸ್ ಜೈಶಂಕರ್ ಅವರನ್ನ ಕೇಳಿದಾಗ ಅವರು ಬಹಳ ಚಂದವಾಗಿ ಹೇಳಿದ್ರು, Bali was Bali, New Delhi is New Delhi. ಬಾಲಿಯಲ್ಲ ಆದದ್ದು ಬಾಲಿಗೇನೆ. ಅಲ್ಲಿಂದ ಈ ಒಂಬತ್ತು ತಿಂಗಳಲ್ಲಿ ಎಷ್ಟೋ ಬದಲಾವಣೆಗಳು ಬೆಳವಣಿಗೆಗಳು ಈ ಪ್ರಪಂಚದಲ್ಲಿ ನಡೆದಿವೆ. ಹೀಗಾಗಿ ನವದೆಹಲಿಯಲ್ಲಿ ನಾವು ತಗೊಂಡಂತ ನಿರ್ಣಯಗಳಲ್ಲಿ, ಮಾಡುವಂಥ ಘೋಷಣೆಗಳಲ್ಲಿ ಬಾಲಿಯಲ್ಲಿ ಆದದ್ದು ರಿಪೀಟ್ ಆಗೋ ಅಗತ್ಯ ಇಲ್ಲ. ಅಂದ್ರೆ ಪಶ್ಚಿಮದ ರಾಷ್ಟ್ರಗಳ ಒತ್ತಡವನ್ನ ಭಾರತ ಯಶಸ್ವಿಯಾಗಿ ನಿಭಾಯಿಸಿದೆ ಅಂತ ಗೊತ್ತಾಗತ್ತೆ. ಇದೆಲ್ಲ ನಮಗೆ ಹೊರಗೆ ಕಾಣೋದು. ಅದರ ಒಳಗಡೆ ನಾಲ್ಕು ಗೋಡೆಗಳ ನಡುವಿನ ಮೀಟಿಂಗ್ ಏನೇನಾಗಿರ್ಬೋದು. ಭಾರತ ಯುರೋಪಿಯನ್ ರಾಷ್ಟ್ರಗಳ ಮುಖಕ್ಕೆ ಕನ್ನಡಿ ಹಿಡಿದಿರಬಹುದು. ಡಾಕ್ಟರ್ ಜಯಶಂಕರ್ ಅದನ್ನ ಕಳೆದ ಒಂದು ವರ್ಷದಿಂದಲೂ ಮಾಡ್ತಾ ಬಂದಿದ್ದಾರೆ. ನೀವು ನೋಡ್ತಾನೆ ಇದ್ದೀರಿ. ತಾವೇ ಅಗಾಧ ಪ್ರಮಾಣದಲ್ಲಿ ರಷ್ಯಾದಿಂದ ನ್ಯಾಚುರಲ್ ಗ್ಯಾಸ್, ಪೆಟ್ರೋಲಿಯಂ ಆಮದು ಮಾಡ್ಕೊಳ್ತಾ, ಭಾರತ ಆಮದು ಮಾಡಿಕೊಂಡ ಸಣ್ಣ ಪ್ರಮಾಣದ ಪೆಟ್ರೋಲ್ ಮತ್ತು ನ್ಯಾಚುರಲ್ ಗ್ಯಾಸ್ ಬಗ್ಗೆ ಅಪಸ್ವರ ತೆಗೆದಿದ್ವು. ಭಾರತ ರಷ್ಯಾದ ಯುದ್ಧವನ್ನ ಫಂಡ್ ಮಾಡ್ತಾ ಇದೆ ಅಂತ ಗಲಾಟೆ ಮಾಡಿದ್ವು. ಯುರೋಪಿಯನ್ ನೆಲದಲ್ಲೇ ನಿಂತು ಎಸ್ ಜಯಶಂಕರ್ ಆ ದೇಶಗಳ ಮುಖದ ನೀರನ್ನ ಇಳಿಸಿದ್ರು. ಇನ್ಫ್ಯಾಕ್ಟ್ ನಾವು ಒಂದು ವರ್ಷದಲ್ಲಿ ಎಷ್ಟು ವ್ಯಾಪಾರ ಮಾಡ್ತೀವಿ ರಷ್ಯಾ ಜೊತೆಯಲ್ಲಿ ಈ ಎರಡು ಕಮಾಡಿಟಿಗಳ ಸಂಬಂಧಪಟ್ಟಂಗೆ, ಅದನ್ನ ನೀವು ಒಂದೇ ದಿನದಲ್ಲಿ ಮಾಡ್ತಾ ಇದ್ದೀರಿ. ಅಂದ್ರೆ ರಷ್ಯಾದ ಯುಕ್ರೇನ್ ಯುದ್ಧವನ್ನ ಫಂಡ್ ಮಾಡ್ತಾ ಇರೋದು ನೀವು, ಭಾರತ ಅಲ್ಲ ಅಂತ ಹೇಳಿದ್ರು. ಆಮೇಲೆ ಮತ್ತೆ European Union top diplomat Josep Borrell ಅವರು ಒಂದು ಮಾತು ಹೇಳಿದ್ರು ಭಾರತದ ವಿರುದ್ಧ. ಅಂದ್ರೆ ಭಾರತ ರಷ್ಯಾದಿಂದ ಪೆಟ್ರೋಲಿಯಂ ಆಮದು ಮಾಡಿಕೊಂಡು ಅದನ್ನ ರಿಫೈನ್ ಮಾಡಿ ಎಲ್ಲ ಕಡೆಗೆ ಮಾರ್ತಾ ಇದೆ, ಹೀಗಾಗಿ ಭಾರತದ ವಿರುದ್ಧ ಸ್ಯಾಂಕ್ಷನ್ಸ್ ವಿಧಿಸಬೇಕು, ಭಾರತ ತಪ್ಪು ಮಾಡ್ತಾ ಇದೆ ಅಂತ ಹೇಳಿದ್ರು. ಎಸ್ ಜಯಶಂಕರ್ ಅದಕ್ಕೂ ಉತ್ತರ ಕೊಟ್ಟರು. ಯುರೋಪಿಯನ್ ಯೂನಿಯನ್ದೇ ಅದರ ಚಾರ್ಟರ್ದೇ ಒಂದು ನಿಯಮದ ಪ್ರಕಾರ ರಿಫೈನ್ ಆದ ಪ್ರಾಡಕ್ಟ್ಗಳು ಆ ಮೂಲ ದೇಶಕ್ಕೆ ಸಂಬಂಧಪಟ್ಟದ್ದಲ್ಲ. ರಷ್ಯಾ ದೇಶದಿಂದ ನಾವು ಏನನ್ನಾದ್ರೂ ತಗೊಂಡು ಯಾವುದೇ ದೇಶ ಅದನ್ನ ರಿಫೈನ್ ಮಾಡಿದ್ರೆ ಅದು ರಷ್ಯಾದ ಪ್ರಾಡಕ್ಟ್ ಆಗೋದಿಲ್ಲ, ರಿಫೈನ್ ಮಾಡಿದ ದೇಶದ ಪ್ರಾಡಕ್ಟ್ ಆಗ್ತದೆ. ಹೀಗಾಗಿ ಅದು ತಪ್ಪಲ್ಲ ಅಂತ ಯುರೋಪಿಯನ್ ಯೂನಿಯನ್ನ ಚಾರ್ಟರೇ ಹೇಳ್ತದೆ. ಅದನ್ನ ಯುರೋಪಿಯನ್ ಯೂನಿಯನ್ನ ಟಾಪ್ ಡಿಪ್ಲೊಮ್ಯಾಟ್ ಜೋಸೆಫ್ ಬೋರೆಲ್ ಅವರಿಗೆ ಜಯಶಂಕರ್ ನೆನಪು ಮಾಡಿಕೊಟ್ರು. ಅಂದ್ರೆ ಆ ಯುರೋಪಿಯನ್ ಯೂನಿಯನ್ ನ ವಿದೇಶಾಂಗ ಸಚಿವರಿಗೆ ಗೊತ್ತಿಲ್ಲದೆ ಇದ್ದದ್ದು ಅವರ ಯೂನಿಯನ್ ಬಗ್ಗೆ ನಮ್ಮ ವಿದೇಶಾಂಗ ಸಚಿವರಿಗೆ ಗೊತ್ತಿತ್ತು, ಅದನ್ನ ಹೇಳಿದ್ರು. ಹೀಗಾಗಿ ಈ ವಿಷಯಗಳೆಲ್ಲವೂ ಸಹ ನಾಲ್ಕು ಗೋಡೆಗಳ ಒಳಗೆ ಚರ್ಚೆ ಖಂಡಿತ ಆಗೇ ಇರ್ತವೆ. ನಮ್ಮ ಪ್ರತಿನಿಧಿಗಳು ಯುರೋಪಿಯನ್ನರ ಪಶ್ಚಿಮ ಜಗತ್ತಿನ ಹಿಪಾಕ್ರಸಿ ಇದೆಯಲ್ಲ, ಅದನ್ನ ಅವ್ರಿಗೆ ಖಂಡಿತ ತೋರಿಸೇ ಇರ್ತಾರೆ. ಹೀಗಾಗಿ ಅವರು ತೆಪ್ಪಗೆ ನಮ್ಮ ಮಾತನ್ನ ಒಪ್ಪಿಕೊಂಡು ರಷ್ಯಾದ ಹೆಸರಿಡದು ಖಂಡನೆ ಮಾಡದಂತಹ ಘೋಷಣೆಗೆ ಒಪ್ಪಿಕೊಂಡಿದ್ದಾರೆ. ಇದು ಭಾರತದ ಶಕ್ತಿ ಬಲಿಷ್ಠ ಆಗ್ತಾ ಇದೆ ಅನ್ನೋದು ಇದರಿಂದ ವೇದ್ಯ ಆಗ್ತದೆ. This is India way. ನೀವು ನೋಡಿ, ಪ್ರಪಂಚದ ಹಲವಾರು ದೇಶಗಳು ತಮ್ಮ ತಮ್ಮ ಹಾದಿಯನ್ನ ತೋರಿಸ್ತವೆ ಜಗತ್ತಿಗೆ. ಅಮೆರಿಕದ್ದು ತನ್ನದೇ ಹಾದಿ ಇದೆ, ಅಮೆರಿಕನ್ ವೇ ಅಂತ. ಏನಂತ ದೊಡ್ಡದಾಗಿ ಉಪದೇಶ ಮಾಡು, ಎಲ್ಲೆಲ್ಲೋ ಹಸ್ತಕ್ಷೇಪ ಮಾಡು, ಇದು ಅಮೆರಿಕನ್ ವೇ. ಚೈನಾದ್ದು ಒಂದು ವೇ ಇದೆ, ಚೈನಾ ವೇ ಅಂತ. ಏನಂತ ಅದು? ಯಾರ ಮಾತನ್ನೂ ಕೇಳಬೇಡ, ತನ್ನ ಮಾತನ್ನ ಮಾತ್ರ ಎಲ್ಲರ ಮೇಲೆ ಇಂಪೋಸ್ ಮಾಡುವಂತ. ಆದ್ರೆ ಇಂಡಿಯಾ ವೇ ಹಾಗಲ್ಲ, ಎಲ್ಲರ ಜೊತೆ ಸಮಾಲೋಚನೆ ಮಾಡು, ಯಾರಿಗೂ ಯಾರನ್ನೂ ಕೈ ಬಿಡದೆ, ಯಾರನ್ನೂ ಖಂಡನೆ ಮಾಡದೆ, ಎಲ್ಲರನ್ನೂ ಒಟ್ಟಿಗೆ ಸೇರಿಸ್ಕೊಂಡು ಜೊತೆಯಾಗಿ ಮುಂದುವರಿ. ಇದು ಇಂಡಿಯಾ ವೇ.
ಅದನ್ನು ಭಾರತ ಇಲ್ಲಿ ತೋರಿಸಿದೆ. ಸದ್ಯಕ್ಕೆ ಇಷ್ಟು ಸಾಕು ಅನಿಸುತ್ತೆ. ನಾವು ಇದನ್ನು ರೆಕಾರ್ಡ್ ಮಾಡೋ ಸಮಯಕ್ಕೆ ಮೊದಲ ದಿನದ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಸಂಪನ್ನಗೊಂಡಿವೆ. ಒನ್ ಅರ್ತ್ ಒನ್ ಫ್ಯಾಮಿಲಿ ಸೆಷನ್ಗಳು, ನ್ಯೂ ಡೆಲ್ಲಿ ಡಿಕ್ಲರೇಷನ್ ಅಡಾಪ್ಟ್ ಆಗಿದೆ. ಎರಡನೇ ದಿನದಲ್ಲಿ ಎಲ್ಲ ಟೆಕ್ನಿಕಲ್ ಸೆಷನ್ಗಳು, ಇವುಗಳು ಪ್ರತಿ ವರ್ಷ ಎತ್ಕೊಳ್ಳುವಂತ ವಿಷಯಗಳನ್ನೇ ತಗೊಂಡು ಚರ್ಚೆ ಆಗ್ತದೆ, ಅಭಿಪ್ರಾಯಗಳು ವಿನಿಮಯ ಆಗ್ತವೆ, ಸಮ್ಮತಿ ಅಂತನೂ ಸಹ ಘೋಷಣೆ ಆಗ್ತದೆ. ಅದು ಎಷ್ಟು ಮಟ್ಟಿಗೆ ಜಾರಿಯಾಗ್ತವೆ ಅನ್ನೋದನ್ನ ನಾವು ಕಾದು ನೋಡೋಣ. ಇಲ್ಲಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಬಗ್ಗೆ ಒಂದು ಮಾತು ಹೇಳಿಬಿಡಬೇಕು. ಇಲ್ಲಿ ಅತಿಥೇಯ ರಾಷ್ಟ್ರದ ನಾಯಕರಾಗಿ ಜಿ ಟ್ವೆಂಟಿ ಸಮ್ಮೇಳನದಲ್ಲಿ ತಮ್ಮ ಕಾರ್ಯ ತಮ್ಮ ಕಾರ್ಯಭಾರವನ್ನು ನಿಭಾಯಿಸೋದ್ರ ಜೊತೆಯಲ್ಲಿ ಸುಮಾರು ಹದಿಮೂರು ದ್ವಿಪಕ್ಷೀಯ ಮಾತುಕತೆಗಳನ್ನ ಇಲ್ಲಿ ಹಾಜರಿರುವಂಥ ವಿದೇಶಿಯ ನಾಯಕರ ಜೊತೆ ಮೋದಿಯವರು ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಅವರ ಎಲ್ಲ ಯೋಜನೆಗಳು ಯಶಸ್ವಿಯಾಗಲಿ. ಭಾರತಕ್ಕೆ ಅವರು ಕೊಟ್ಟಿರುವಂಥ ಒಂದು ನಾಯಕತ್ವದ ಸ್ಥಾನ ಇದೆಯಲ್ಲ, ಅದು ಇನ್ನಷ್ಟು ಪ್ರಭಾವಶಾಲಿಯಾಗಲಿ ಅಂತ ಹಾರೈಸೋಣ. ಕೊನೆಯಲ್ಲಿ ಒಂದು ಮಾತು ಹೇಳಬೇಕು. ನಮ್ಮ ಪ್ರಧಾನಮಂತ್ರಿಯವರು ಇದೆಲ್ಲ ಮಾಡ್ತಾ ಇದ್ದಾರೆ. ಈ ದೇಶದ ಪ್ರಧಾನಮಂತ್ರಿ ಆಗಬೇಕು ಅಂತ ಬಯಸ್ತಾ ಇರುವಂಥ ಮತ್ತೊಬ್ಬ ವ್ಯಕ್ತಿ ರಾಹುಲ್ ಗಾಂಧಿ ಏನು ಮಾಡ್ತಾ ಇದ್ದಾರೆ? ಈಗ ಯುರೋಪ್ನಲ್ಲಿದ್ದಾರೆ. ಯುರೋಪಿಯನ್ ಯೂನಿಯನ್ನ ಮತ್ತು ಪ್ರಮುಖ ಯುರೋಪಿಯನ್ ರಾಷ್ಟ್ರಗಳ ನಾಯಕರು ಡೆಲ್ಲಿಲಿದ್ದಾರೆ. ರಾಹುಲ್ ಗಾಂಧಿ ಯುರೋಪ್ಗೆ ಹೋಗಿದ್ದಾರೆ, ಬ್ರಸೆಲ್ಸ್ಗೆ. ಅಲ್ಲಿ ಯುರೋಪಿಯನ್ ಯೂನಿಯನ್ನ ಕೆಲವು ಭಾರತ ವಿರೋಧಿ ಸದಸ್ಯರ ಜೊತೆಯಲ್ಲಿ ಮತ್ತು ಕೆಲವು ಪಾಕಿಸ್ತಾನದ I S I ಕುಖ್ಯಾತ ಭಾರತ ವಿರೋಧಿ ಗುಪ್ತಚರ ಸಂಸ್ಥೆಗೆ ಸಂಬಂಧಪಟ್ಟವರು ಮತ್ತೆ ಖಾಲಿಸ್ತಾನಿ ಸಮರ್ಥಕರ ಜೊತೆಯಲ್ಲಿ ಸಮಾಲೋಚನೆಗಳನ್ನ ನಡೆಸ್ತಾ ಇದ್ದಾರೆ. ಇದು ನಿಜವಾದ ಪ್ರಧಾನಮಂತ್ರಿ ಆಗಿರೋವ್ರಿಗೂ ಪ್ರಧಾನಮಂತ್ರಿ ಆಗಬೇಕು ಆಗ್ಬೇಕು ಅಂತ ಬಯಸ್ತಾ ಇರೋರ್ಗೂ ಇರೋವಂತ ವ್ಯತ್ಯಾಸ. ಹೀಗೆ ಮುಂದಿನ ವರ್ಷ ನಾವು ಯಾರನ್ನ ಪ್ರಧಾನಮಂತ್ರಿ ಮಾಡ್ಕೋಬೇಕು ಅನ್ನೋದನ್ನ ತೀರ್ಮಾನ ಮಾಡೋದಕ್ಕೆ ಈ ಇಬ್ಬರು ವ್ಯಕ್ತಿಗಳ ನಡವಳಿಕೆಗಳು ನಮಗೆ ಮಾರ್ಗದರ್ಶಿ ಆಗ್ತವೆ. ವಂದನೆಗಳು. ಮುಂದಿನ ವಾರ ಮತ್ತೆ ಭೇಟಿಯಾಗೋಣ.